ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಕಣ್ಣುಗಳು ಕೂಡ ಮಾತನಾಡುತ್ತವೆ ಎಂದು ಹೇಳಲಾಗುತ್ತೆ. ಆದ್ದರಿಂದ ಕಣ್ಣುಗಳ ಬಣ್ಣ ಮತ್ತು ವಿನ್ಯಾಸದಿಂದ ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ತಿಳಿದುಕೊಳ್ಳಬಹುದು. ಆ ವ್ಯಕ್ತಿಯ ಗುಣ, ಸ್ವಭಾವ ಎಂದು ನೋಡಬಹುದಾಗಿದೆ. ಹಾಗಾದರೆ ಯಾವ ಕಣ್ಣುಗಳು ಯಾವ ರೀತಿಯ ವ್ಯಕ್ತಿತ್ವವನ್ನು ಹೊಂದಿರುತ್ತವೆ ಎನ್ನುವುದನ್ನು ನೋಡೋಣ. ಹಳದಿ ಕಣ್ಣು. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಹಳದಿ ಕಣ್ಣುಗಳನ್ನು ಹೊಂದಿರುವ ಜನರು ತಮ್ಮ ಹೆತ್ತವರಿಗೆ ಹಾಗೂ ಮನೆಯವರಿಗೆ ತೊಂದರೆಯಾಗಿರುತ್ತಾರೆ ಎನ್ನುವುದನ್ನು ಸೂಚಿಸುತ್ತದೆ. ಕೆಂಪು ಕಣ್ಣುಗಳು. ಅನೇಕ ಜನರ ಕಣ್ಣುಗಳು ಯಾವಾಗಲೂ ಕೆಂಪಾಗಿರುತ್ತವೆ. ಅಂತಹ ಕಣ್ಣುಗಳು ಕೋಪ, ಹೆಮ್ಮೆ ಮತ್ತು ಧೈರ್ಯದ ಸಂಕೇತವೆಂದು ಹೇಳಲಾಗುತ್ತೆ. ಹಸಿರು ಕಣ್ಣುಗಳು. ಈ ಬಣ್ಣದ ಕಣ್ಣುಗಳು ವಿರಳವಾಗಿ ಕಂಡುಬರುತ್ತವೆ. ಆದರೆ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಅಂತಹ ಕಣ್ಣುಗಳುಳ್ಳವರು ಬುದ್ಧಿವಂತರು ಮತ್ತು ಉತ್ಸಾಹಿಗಳಾಗಿರುತ್ತಾರೆ. ಅವರಿಗೆ ಕೆಲಸದಲ್ಲಿ ಉತ್ಸಾಹವಿರುತ್ತದೆ. ಅವರು ಜೀವನದಲ್ಲಿ ಇತರರಿಗಿಂತ ಮುಂದೆ ಹೋಗಲು ಸಿದ್ಧರಿರುತ್ತಾರೆ ಎನ್ನುವುದನ್ನು ಸೂಚಿಸುತ್ತದೆ. ಕಂದು ಕಣ್ಣುಗಳು. ಕಂದು ಕಣ್ಣುಗಳನ್ನು ಹೊಂದಿರುವ ಈ ಜನರು ಆತ್ಮವಿಶ್ವಾಸದಿಂದ ತುಂಬಿರುತ್ತಾರೆ ಮತ್ತು ಸೃಜನಶೀಲ ಮತ್ತು ಕೆಲಸಗಳಲ್ಲಿ ಪರಿಣಿತರಾಗಿರುತ್ತಾರೆ. ಅವರ ವ್ಯಕ್ತಿತ್ವ ಆಕರ್ಷಕವಾಗಿರುತ್ತದೆ. ಕಂದು ಕಣ್ಣುಗಳನ್ನು ಹೊಂದಿರುವ ಜನರು ಅಸಾಧಾರಣ ನಾಯಕತ್ವದ ಕೌಶಲ್ಯವನ್ನು ರೂಢಿಸಿಕೊಂಡಿರುತ್ತಾರೆ. ವಿನಮ್ರವಾಗಿ ಕೆಲಸವನ್ನು ಮಾಡಿಸಿಕೊಳ್ಳುತ್ತಾರೆ. ಅವರು ಬಲವಾದ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಈ ಜನರು ತಮ್ಮ ಸಂಬಂಧಗಳ ಬಗ್ಗೆ ತುಂಬಾ ಗಂಭೀರವಾಗಿ ಯೋಚನೆಯನ್ನು ಮಾಡುತ್ತಾರೆ. ಈ ಕಂದು ಕಣ್ಣುಗಳನ್ನು ಹೊಂದಿರುವ ಜನರು ಏನನ್ನಾದರೂ ಸಾಧಿಸಲು ಸಮರ್ಥರಿರುತ್ತಾರೆ ಎನ್ನುವುದನ್ನು ಈ ಕಂದು ಕಣ್ಣುಗಳು ಸೂಚಿಸುತ್ತವೆ. ನೀಲಿ ಕಣ್ಣುಗಳು. ನೀಲಿ ಕಣ್ಣುಗಳನ್ನು ಹೊಂದಿರುವ ಜನರು ಸುಲಭವಾಗಿ ಆಕರ್ಷಿತರಾಗುತ್ತಾರೆ. ಈ ಜನರು ತೀಕ್ಷ್ಣ ಮನಸ್ಸಿನವರು ಮತ್ತು ಬಹಿರ್ಮುಖಿಗಳು. ಅವರು ಜೀವನದಲ್ಲಿ ತ್ವರಿತವಾಗಿ ಮತ್ತು ಸುಲಭವಾಗಿ ಯಶಸ್ಸನ್ನು ಸಾಧಿಸುತ್ತಾರೆ ಎನ್ನುವುದನ್ನು ಈ ನೀಲಿ ಕಣ್ಣುಗಳು ಸೂಚಿಸುತ್ತವೆ. ಕಪ್ಪು ಕಣ್ಣುಗಳು. ಕಪ್ಪು ಕಣ್ಣುಗಳನ್ನು ಹೊಂದಿರುವವರು ನಂಬಲು ಅರ್ಹರಾಗಿರುವಂತಹ ವ್ಯಕ್ತಿಗಳಾಗಿರುತ್ತಾರೆ. ಈ ಜನರು ವಿಷಯಗಳನ್ನು ರಹಸ್ಯವಾಗಿಡಲು ಉತ್ತಮರು ಎಂದು ಹೇಳಲಾಗುತ್ತೆ. ಈ ಜನರು ಯಾವುದನ್ನಾದರೂ ಮೊದಲು ತಿಳಿದುಕೊಳ್ಳುತ್ತಾರೆ. ತಿಳಿದುಕೊಂಡ ನಂತರ ಆ ವಿಷಯವನ್ನು ನಂಬುತ್ತಾರೆ ಎನ್ನುವುದನ್ನು ಸೂಚಿಸುತ್ತದೆ. ಕಪ್ಪು ಕಣ್ಣುಗಳನ್ನು ಹೊಂದಿರುವವರು ಜವಾಬ್ದಾರಿಯುತ, ಕಠಿಣ ಪರಿಶ್ರಮ, ಆಶಾವಾದಿ ಮತ್ತು ನಿಗೂಢ ಜನರು ಎಂದು ಹೇಳಲಾಗುತ್ತೆ. ಎಸ್ ವೀಕ್ಷಕರೇ, ನಿಮ್ಮ ಕಣ್ಣುಗಳು ಯಾವ ಬಣ್ಣವನ್ನು ಹೊಂದಿದೆ ಎನ್ನುವುದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.